ಕಪಿಲ್ ಶರ್ಮಾ ಶೋ ಯಾರಿಗ್ ಗೊತ್ತಿಲ್ಲ ಹೇಳಿ? ಕಪಿಲ್ ಶರ್ಮಾ ಶೋನಲ್ಲಿ ಪ್ರಮುಖ ಎನ್ಸ್ಕೊಂಡಿದ್ದ ಸುನಿಲ್ ಶೋ ಇಂದ ಹೊರ ನಡೆದಿದ್ರು. ಈಗ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ನೆಟ್ಫ್ಲಿಕ್ಸ್ ಓಟಿಟಿಯಲ್ಲಿ ಮಾರ್ಚ್ 30ರಿಂದ ಪ್ರತಿ ಶನಿವಾರ ರಾತ್ರಿ 8 ಗಂಟೆಗೆ The Great Indian Kapil Show ಪ್ರಸಾರ ಕಾಣಲಿದೆ. ಇದರಲ್ಲಿ ಕಪಿಲ್ ಶರ್ಮಾ ಹಾಗೂ ಸುನಿಲ್ ಗ್ರೋವರ್ ಒಟ್ಟಾಗಿ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋದು ವಿಶೇಷ. 2018ರಲ್ಲಿ ನಡೆದ ಘಟನೆ ಇವರಿಬ್ಬರನ್ನ ದೂರ ಮಾಡಿತ್ತು. ಕಪಿಲ್ ಶರ್ಮಾರವರ ನಡವಳಿಕೆ ಎಲ್ಲರಿಗೂ ಬೇಸರ ತರಿಸಿತ್ತು. ಈ ಮೊದಲು ಕೂಡ ಕಪಿಲ್ ಶರ್ಮಾ ಅವರು ಅನೇಕ ಬಾರಿ ಸುನಿಲ್ಗೆ ಆಹ್ವಾನವನ್ನ ನೀಡಿದ್ರು. ಆದ್ರೆ ಇದನ್ನ ಅವರು ಸ್ವೀಕರಿಸಿರ್ಲಿಲ್ಲ. ಅದೇನು ಆ ಘಟನೆ ಅನ್ನೋದನ್ನ ನಾವು ನಿಮ್ಗೆ ನೆನಪಿಸ್ತೇವೆ. ಕಪಿಲ್ ಶರ್ಮಾ ಅವರು ಶೋ ನೀಡಲು ತಂಡದ ಜೊತೆ ಆಸ್ಟ್ರೇಲಿಯಾಗೆ ತೆರಳಿದ್ರು. ಅಲ್ಲಿ ಶೋನ ತಂಡ ಯಶಸ್ವಿಯಾಗಿ ಪೂರ್ಣಗೊಳಿಸಿತ್ತು. ಆ ಬಳಿಕ ಮೆಲ್ಬೋರ್ನ್ನಿಂದ ದೆಹಲಿಗೆ ತಂಡ ಮರಳೋದರಲ್ಲಿತ್ತು. ಅದು 12 ಗಂಟೆಗಳ ವಿಮಾನ ಜರ್ನಿಯಾಗಿತ್ತು. ಈ ವೇಳೆ ಕಪಿಲ್ ಶರ್ಮಾ ಸಂಪೂರ್ಣವಾಗಿ ಮದ್ಯಪಾನ ಸೇವಿಸಿದ್ರು ಮತ್ತು ಮನಬಂದಂತೆ ಮಾತನಾಡ್ತಿದ್ರು. ಇದರಿಂದ ತಂಡಕ್ಕೆ ಹಾಗೂ ಸಹ ಪ್ರಯಾಣಿಕರಿಗೆ ಕಿರಿಕಿರಿ ಆಗ್ತಿತ್ತು. ವಿಮಾನ ಸಿಬ್ಬಂದಿ ಕಪಿಲ್ ಶರ್ಮಾ ತಂಡಕ್ಕೆ ಊಟವನ್ನ ನೀಡಿತ್ತು. ಕಪಿಲ್ನ ಬಿಟ್ಟು ತಂಡದವರು ಊಟ ಮಾಡಿ ಮುಗಿಸಿದ್ರು. ಆಗಲೇ ಕುಡಿದ ಮತ್ನಲ್ಲಿದ್ದ ಕಪಿಲ್ ಕಿರಿಕ್ ಶುರು ಮಾಡಿದ್ರು. ನಾನು ಇನ್ನೂ ಊಟ ಆರಂಭಿಸಿಲ್ಲ, ನೀವ್ ಹೇಗೆ ಊಟ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದ್ರು. ಈ ಘಟನೆ ನಡೆಯುವಾಗ ಕಪಿಲ್ ಶರ್ಮಾ ಅವರನ್ನ ಸಮಾಧಾನ ಮಾಡಲು ಹೋದ್ರು ಸುನಿಲ್. ಈ ವೇಳೆ ಸಿಟ್ಟಾದ ಕಪಿಲ್ ಶರ್ಮಾ ಅವರು ಬೂಟಿನಿಂದ ಸುನಿಲ್ಗೆ ಹೊಡೆದ್ರು. ಕಾಲರ್ನ ಹಿಡಿದು ಎಳೆದು ಕೆನ್ನೆಗೆ ಬಾರಿಸಿದ್ರು ಎಂದು ವರದಿಯಾಗಿತ್ತು. ಈ ಘಟನೆಯಿಂದ ಸುನಿಲ್ ಗ್ರೋವರ್ ಸಾಕಷ್ಟು ಬೇಸರಗೊಂಡ್ರು. ಕಪಿಲ್ ಶರ್ಮಾ ಅವರ ಹಾರಾಟ ಇಷ್ಟಕ್ಕೆ ನಿಂತಿಲ್ಲ. ಅವರು ತಮ್ಮ ತಂಡದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರು. ನಾನು ನಿಮಗೆ ಜನಪ್ರಿಯತೆ ನೀಡಿದ್ದು ಎಲ್ಲರ ಕರಿಯರ್ ಅನ್ನ ಮುಗಿಸ್ತೇನೆ ಅಂತ ಕೂಗಾಡಿದ್ರು. ಸುನಿಲ್ ಗ್ರೋವರ್ ತಮ್ಮದೇ ಶೋ ಆರಂಭಿಸಿದ್ರು. ಇದನ್ನ ಕೂಡ ಅವರು ಟೀಕೆ ಮಾಡಿದ್ರು. ಇದೆಲ್ಲದರಿಂದ ಕಪಿಲ್ ಶರ್ಮಾ ಹಾಗೂ ಸುನಿಲ್ ಗ್ರೋವರ್ ಮಧ್ಯೆ ಮುನಿಸು ಏರ್ಪಟ್ಟಿತ್ತು. ಪರಸ್ಪರ ಆಡಿಕೊಂಡ ಮಾತಿನಿಂದ ಇಬ್ಬರು ಬೇರೆ ಆಗಿದ್ರು. ಆ ಬಳಿಕ ಇಬ್ಬರು ಮತ್ತೆ ಒಂದಾಗಿರ್ಲೇ ಇಲ್ಲ. ಕಪಿಲ್ ಶರ್ಮಾ ಶೋನಲ್ಲಿ ಪ್ರಮುಖ ಅನ್ಸ್ಕೊಂಡಿದ್ದ ಸುನಿಲ್ ಹೊರ ನಡೆದಿದ್ದು ಅಭಿಮಾನಿಗಳಿಗೆ ಬೇಸರ ಮೂಡಿಸಿತ್ತು. ಈಗ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ನೆಟ್ಫ್ಲಿಕ್ಸ್ ಓಟಿಟಿಯಲ್ಲಿ ಮಾರ್ಚ್ 30ರಿಂದ ಪ್ರತಿ ಶನಿವಾರ ರಾತ್ರಿ 8 ಗಂಟೆಗೆ The Great Indian Kapil Show ಪ್ರಸಾರ ಕಾಣಲಿದೆ. ಇದರಲ್ಲಿ ಕಪಿಲ್ ಶರ್ಮಾ ಹಾಗೂ ಸುನಿಲ್ ಗ್ರೋವರ್ ಒಟ್ಟಾಗಿ ಕಾಣಿಸಿಕೊಳ್ಳಲಿದ್ದಾರೆ.